ಹೇಳುವಂತ ಮಾತು. ಇವತ್ತಿನ ಮಕ್ಕಳಿಗೆ ಇದನ್ನು ಒತ್ತಿ ಒತ್ತಿ ಹೇಳ. ಸಮೋಸ ಏನೇನೋ ಬಂದು ಹುಟ್ಟಿದ್ರೆ ಒಳಗೆ ಕರ್ಕೋತಿದ್ದಿಲ್ಲ, ಇಲ್ಲಿಗೆ ಬಂದದ ಇಲ್ಲಿಗೆ ಬಂದದ ಪಟ್ಟು ಆಹಾರ ಮಾಡ ಪಟ್ಟು ಆಹಾರ ಮಾಡಕ್ ಬಂದೀವಿ. ಈ ತೀರಿಸುದು ಮಾಡಿದವರು ಈ ಜ ಖಾಲಿ ಕೋಲಿ ಕೂತ್ ಬಂದೀವಿ. ಈ ತೀರಿಸುದು ಮಾಡಿದವರು ಈ ಜ ಖಾಲಿ ಕೋಲಿ ಕೂತ್ ಮೊಬೈಲ್ ಖಾಲಿ ಕೋಲಿ ಕೂತ್ ಮೊಬೈಲ್ ಅಲ್ಲ. ಇಲ್ಲಿ ಭಕ್ತಿ ಶಿವ ಮನ ಮಣ್ಣು ಮಾಯೆ ಮಂಡ ಮನ ಮಣ್ಣು ಮಾಯೆ ಮಣ್ಣು ನಿನಗೆ ಆನಂದವನ್ನು ಕೊಡ್ತದ, ನಿನಗೆ ಹಣ್ಣು ಹೇಳ್ಯಾರ್ರಿ. ಮತ್ ಇವು ಮೂರು ಮಾಯ ಅಂತೀಯ, ಮತ್ ಇವು ಮೂರು ಮಾಯ ಅಂತೀಯ. ಏನು ವಿಚಾರ ಮಾಡು, ಯಾಕೆ ಏನು ವಿಚಾರ ಮಾಡು, ಯಾಕೆ ಅಭಿವೃದ್ಧಿ ಹಕ್ಕಿ ಪಕ್ಷಿಗಳು ಬರುತ್ತೆ, ಅಭಿವೃದ್ಧಿ ಹಕ್ಕಿ ಪಕ್ಷಿಗಳು ಬರುತ್ತಾವ, ಮನ ಬರುತ್ತಾವ, ಮನ ಅದನ್ನು ಕೊಂಡು ಆಗಿ ಬದುಕಬೇಡ. ಎಷ್ಟು ಚಲೋ ಮನ ಅದನ್ನು ಕೊಂಡು ಆಗಿ ಬದುಕಬೇಡ. ಎಷ್ಟು ಚಲೋ ಮಾತುಗಳು, ಅದನ್ನು ಕೊಂಡು ಆಗಿ ಬದುಕಬೇಡ. ಎಷ್ಟು ಚಲೋ ಮಾತುಗಳು ಸಿದ್ಧ ಆದರೆ ಮಾತುಗಳು ಸಿದ್ಧ ಆದರೆ ವಿವಾಹ ತಿಳಿಬೇಡ. ಸಿದ್ಧ ಆದರೆ ವಿವಾಹ ತಿಳಿಬೇಡ. ಪ್ರಪಂಚ ವಿವಾಹ ತಿಳಿಬೇಡ. ಪ್ರಪಂಚದ ಜೊತೆಗೆ ಹುಚ್ಚದ್ದು ಪ್ರಪಂಚದ ಜೊತೆಗೆ ಹುಚ್ಚದ್ದು ಕುಡಿಯುವಂತ ಕಾಲದೊಳಗ ಒಂದು ತಿಂಗಳ ಕತಿ ಕೇಳದ ಜೊತೆಗೆ ಹುಚ್ಚದ್ದು ಕುಡಿಯುವಂತ ಕಾಲದೊಳಗ ಒಂದು ತಿಂಗಳ ಕತಿ ಕೇಳೋ ಚಟ ಬಿದ್ದಿತ್ತ, ಒಂದು ತಿಂಗಳ ಕತಿ ಕೇಳೋ ಚಟ ಬಿದ್ದಿತ್ತಂತ ಚಟ ಬಿದ್ದಿತ್ತಂತ. ಅವ ಅವ ಕತಿ ಹೇಳೋ ಸತ್ತ ಮೇಲೆ ಮನೆ, ಅವ ಕತಿ ಹೇಳೋ ಸತ್ತ ಮೇಲೆ ಮನೆ ಚಕ್ಕಡಿಯಲ್ಲಿ ಹೇಳೋ ಸತ್ತ ಮೇಲೆ ಮನೆ ಚಕ್ಕಡಿಯಲ್ಲಿ ಏರಿಕೊಂಡು ಹೋದನು, ಚಕ್ಕಡಿಯಲ್ಲಿ ಏರಿಕೊಂಡು ಹೋದನು ಅಂತ ಹೇಳ್ಬೇಕು ಬರ್ತದ. ಇನ್ನು ಮುಂದೆ ಹೇಳಿದ್ ಸಾರ್ಥಕ ಆತು. ಏರಿಕೊಂಡು ಹೋದನು ಅಂತ ಹೇಳ್ಬೇಕು ಬರ್ತದ. ಇನ್ನು ಮುಂದೆ ಹೇಳಿದ್ ಸಾರ್ಥಕ ಆತು. ಹೇಳಲ್ಲ ಹೋಗ್ಬೇಕು ಬರ್ತದ. ಇನ್ನು ಮುಂದೆ ಹೇಳಿದ್ ಸಾರ್ಥಕ ಆತು. ಹೇಳಲ್ಲ. ಮತ್ತು ಸದ್ಗಾಯದವನ ಜೀವನ ಮಾತು, ಮತ್ತು ಸದ್ಗಾಯದವನ ಜೀವನ ಮಾತು. ಎಡ ಇರಲು ಎಡ ಇರಲು ಕೊಂಡು ಕೊಂಡು ಬದುಕು ಕಲ್ಯಾಣದ ಬದುಕು ಬದುಕು ಕಲ್ಯಾಣದ ಬದುಕು ಶರಣರು ಆಯ್ತಲ್ಲ. ಒಂದು ಸೂಚನೆ ದಯವಿಟ್ಟು ಅಂದ್ರೆ ನಮ್ಮ ಸಿದ್ಧ ಪ್ರತಿ ವರ್ಷ ಮಾಸದಲ್ಲಿ ಎರಡು ವರ್ಷ ಸಲ ಸಲಾರ್ದಂಗ ಎಲ್ಲರೂ ನಡೆಸಿಕೊಂಡು ಹೊರಟಾರ. ಬಹಳ ವಿಶೇಷ ಅಂದ್ರೆ ಇಲ್ಲಿ ಬರುವಂತ ಎಲ್ಲ ಭಕ್ತಾದಿಗಳಿಗೆ ನಾಳೆಯಿಂದ ಪ್ರಸಾದದ ವ್ಯವಸ್ಥೆ ಆರಂಭವಾಗ್ತದೆ. ನಾಳೆ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ನಾಳೆ ದಿನದ ಪ್ರಸಾದದ ಸೇವೆಯನ್ನ ಮಾಡಿಸುವವರು ಶ್ರೀ ಕುಮಾರ್ ಹಕ್ಕಾಪಕ್ಕಿಯವರು ಮತ್ತು ಮುತ್ತಪ್ಪ ಹಳ್ಳಿಯವರು.
ಅಕ್ಕಪಕ್ಕಿಯವರ ಮನೆತನದ ಬಗ್ಗೆ ನನಗೆ ಗೌರವ. ಕಾರಣ ಏನು ಅಂದ್ರೆ ಅವ್ರ ತಂದೆಯವರು ಹಿರಿಯರು, ಅವ್ರ ತಾಯಿ ಬಹಳ ಶ್ರದ್ಧಾ. ಇಲ್ಲಿ ದಾನಮ್ಮ ತಾಯಿಯ ಪುರಾಣ ಪ್ರವಾಹವನ್ನು ಮಾಡಿದ್ವಿ, ಅದಕ್ಕೆಲ್ಲ ಅವರೇ ಸೇವಾ ಮಾಡಿದ್ರು. ಅವೆಲ್ಲವೂ ಕೂಡ ನಮ್ಮ ಸ್ಮರಣೆಯಲ್ಲಿ ಇವತ್ತಿಗೂ ಅಚ್ಚಳಿಯದೆ ಉಳಿದ ಬಹಳ ಅಪರೂಪದ ಶ್ರದ್ಧಾ ಭಕ್ತಿಯನ್ನ ಮಾಡಿದ ಮನೆತನ. ಅವರು ನಾಳೆ ದಾಸೋಹದ ಸೇವೆಯನ್ನ ಮಾಡಿಸ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಮುತ್ತಪ್ಪ ಹಳ್ಳಿ ನಿಗದಿ ಮಾಡಿರುವಂಥದ್ದು ಹನ್ನೆರಡು ಸಾವಿರ. ಒಂದು ದಿನದ ಪ್ರಸಾದದ ಸೇವೆಗೆ ಹನ್ನೆರಡು ಸಾವಿರ. ಭಕ್ತಾದಿಗಳಲ್ಲಿ ನನ್ನ ಸೂಚನೆ ಏನು ಅಂದ್ರೆ, ನೀವು ಸಹಿತ ಪ್ರಸಾದವನ್ನು ಮಾಡಿಸಬೇಕು ಅನ್ನುವಂಥ ಇಚ್ಛೆ ಉಳ್ಳವರು ಇಬ್ರು ಸೇರಿ ಮೂವರು ಸೇರಿ, ಶ್ರಾವಣ ಮಾಸ ಪ್ರಸಾದದ ವ್ಯವಸ್ಥೆ ಇರಲ್ಲ ಅಂತ ಮಕ್ಕಳು ಸಹಿತ ಇವತ್ತು ಚಾಣಕ್ಯ ಮತ್ತೊಂದು ಮಗದೊಂದು ಸಂಸ್ಥೆಯ ಈ ಮಹಾಪ್ರಸಾದದ ವ್ಯವಸ್ಥೆಯೊಳಗ ಅಂಥವ್ರು ಬಂದು ಕೂಡ ಪ್ರಸಾದ ಮಾಡ್ತಾರೆ. ಅದು ಒಂದು ಕಡೆ ಧನ್ಯತೆಯ ಭಾವ. ಅನ್ನದಾನಂ ಪರಂ ದಾನಂ ಅಂತ ಹೇಳ್ಯಾರ. ವಿದ್ಯಾದಾನ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವ ಜೀವಂಚ ವಿದ್ಯೆಯ. ಅನ್ನದಾನಕ್ಕಿಂತ ಮಿಗಿಲಾದ ದಾನಗಳೇ ಇಲ್ಲ. ಸೋಮ ಜಗಲಿ ಮ್ಯಾಗ ಹಿಂಗೆ ಹಿಡಿಯೋದು ಬೇರೆ, ಅವು ಒಂದು ದಿನ ಉಂಡೇ ಇಲ್ಲ. ಅವು ಉಣ್ಣಂಗಿಲ್ಲ ಅಂತ ಹಿಂಗೆ ಮಾಡ್ತಾರೆ ಇವರು. ಅವು ದಿನ ಉಣ್ಣಕ್ಕೆ ಶುರು ಮಾಡಿದ್ರೆ ಹೆಂಗೆ ಮಾಡ್ತಾರೆ? ಹಾ, ಭಾಳ ಶಾಣ್ಯಾರ ನಮ್ಮ ತಾಯಂದ್ರು. ತಮಗ ಇಟ್ಟಿಟ್ಟು ದೊಡ್ಡ ಕರಿಗಡಬ, ದೇವ್ರಿಗೆ ಇಟ್ಟಿಟ್ಟು ಇಟ್ಟ ಅಂತಾರೆ. ಸಣ್ಣ ದೇವ್ರ ಸಲ ತಗೋ ಅದು ಕೆಟ್ಟ ಸುಮಾರು ಬುದ್ಧಿ ಅಂತ ಮನುಷ್ಯರ ಬುದ್ಧಿ. ದೇವರಿಗೆ ಇಟ್ಟ, ನಮ್ಗೆ ಇಟ್ಟಿಡ್ದು. ದೇವರಿಗೆ ಅಡಿಗೆ ಮಾಡೋ ಒಂದು ಹೋಳಿಗೆ ಈಟ ಮಾಡ್ತಾರೆ, ನೈವೇದ್ಯ ಕೇಳೋದ. ಯಾಕೆ ದೊಡ್ಡದು ಮಾಡಿದ್ರೆ ಏನ್ರಿ ಅಪ್ಪನ ಗಂಟು ಹೋಗೋದದ. ಎಷ್ಟು ವಿಚಿತ್ರ ಅದೀವ್ರಿ ನಾವು ಮನುಷ್ಯರು, ಎಷ್ಟು ಸಣ್ಣ ಮನಸ್ಸು ನಮ್ಮದು. ಆ ಸುಮ್ಮನೆ ಹಿಂಗೆ ಮಾಡಿದ್ದ ಮಾಡಿದ್ದು. ಮರಾಠಿಯಾಗ ಒಂದು ಮಾತು ಹೇಳ್ಯಾರ, ತುಜಿ ಕಡಿ ಹಾತು ಮುಜಿ ಕಡಿ ಭಾತು. ಹ್ಮ್ ಹಿಂಗ ಹಿಂಗೆ ಮಾಡೋದು, ಹಿಂಗೆ ಹೊಡೆಯೋದು, ಹತ್ತು ಮುಡಿಗೆ ತಕ್ಕೊಂಡು. ಆದ್ರೆ ಇದು ದಾಸೋಹ, ಇದು ಸತ್ಕಾರ್ಯದೊಳಗೆ ಉಣಿಸಿ ಉಣ್ಣುವ ಭಾವ ಭಕ್ತಿ ಅಂತ ಹೇಳ್ತಾರೆ. ಉಣಿಸ್ಬೇಕು, ಜೀವಗಳಿಗೆ ಉಣಿಸ್ಬೇಕು, ಹಸಿದವರಿಗೆ ಉಣಿಸ್ಬೇಕು, ಬಡಬಗ್ಗರಿಗೆ ಉಣಿಸ್ಬೇಕು. ಅನ್ನದ ಮುಖವನ್ನು ನೋಡದೇ ಇರುವಂತ ಎಷ್ಟೋ ಮಕ್ಕಳಿದ್ದಾರೆ ಈ ಜಗತ್ತಿನೊಳಗ. ಎಷ್ಟೋ ಮಕ್ಕಳಿಗೆ ಚಲೋ ಹಾಲಿನ ದರ್ಶನ ಆಗಿರೋದಿಲ್ಲ. ಅದನ್ನು ಬಿಡ್ತೀವಿ, ಎಲ್ಲೆಲ್ಲರ ಹಾಲಾಗ್ತೀವಿ, ಉಪಯೋಗ ಇಲ್ಲದ್ದು ಮಾಡ್ತೀವಿ, ಉಣಸಲ್ಲ, ಕುಡಿಸಲ್ಲ, ಮಾಡಲ್ಲ. ಇದನ್ನೇ ಕಲ್ಯಾಣ ದರ್ಶನ, ಶರಣ ಧರ್ಮ ಹೇಳೋದೇ ಇದನ್ನ. ಸಿದ್ದರಾಮ ಶಿವಯೋಗಿಗಳು ಹೇಳಿದ್ದೇ ಇದನ್ನ. ಹಾಗಾಗಿ ನಾಳೆಯಿಂದ ಮಹಾಪ್ರಸಾದದ ವ್ಯವಸ್ಥೆ ಆರಂಭವಾಗ್ತದೆ. ಹಾಕೋಬೇಡ್ರಿ, ಪಕ್ಕ ಹೇಳಿಬಿಡ್ರಿ ಅವ್ರಿಗೆ, ಸೀದಾ ಬಂದ ಬಿಡ್ರಿ ಅಲ್ಲಿಗೆ ಅಂತ ಹೇಳೇ ಬಿಡ್ರಿ. ಪ್ರವಚನ ಕೇಳ್ರಿ, ಪ್ರಸಾದ ತಗೊಳ್ರಿ, ತಣ್ಣಗೆ ಹೋಗ್ರಿ, ತಣ್ಣಗೆ ಕುಂಡ್ರಿ, ತಣ್ಣಗೆ ನಿದ್ದೆ ಮಾಡ್ರಿ.
ಆನಂದದ ಜೀವನ ಕಳೀರಿ, ಆ ದಾರಿ ನಿಮ್ಮದಾಗಲಿ ಅಂತೇಳಿ ಹಾರೈಸಿ, ಬರದೇ ಇರುವವರಿಗೆ ನಾಳೆ ವಿಶೇಷವಾದ ಮೆಸೇಜ್ ಕೊಟ್ಟು ನೀವೆಲ್ಲ ಹೆಚ್ಚಿನ ಸಂಖ್ಯೆಯೊಳಗೆ ಬರಬೇಕು. ಇನ್ನೇನು ಹೆಚ್ಕೊಂತ ಹೋಗ್ತೈತ್ರಿ, ಇನ್ನು ನಾಳೆಗೆ ಸೋಮವಾರ ಶುರುವಾಗ್ತದೆ. ಹಾಂ, ಹಾಗಾಗಿ ನಾಳೆ ಭಾಳ ಅಪರೂಪದ ಒಬ್ಬ ಶರಣನ ದರ್ಶನ ಮಾಡಿಸ್ತೀನಿ ನಿಮಗೆ. ಕಲ್ಯಾಣದ ಒಬ್ಬ ಶರಣನ ದರ್ಶನ ಭಾಳ ಅದ್ಭುತ. ದಿನಾ ಒಬ್ಬೊಬ್ಬ ಮಹಾನುಭಾವರ ದರ್ಶನ ಆಗ್ತದೆ. ತತ್ವಗಳನ್ನು ಕೇಳ್ತಾ ತಾವೆಲ್ಲ ಹೋಗ್ಬೇಕನ್ನುವಂಥ ಮಾತನ್ನ ಹೇಳಿ ಇಲ್ಲಿವರೆಗೆ ಶಾಂತವಾಗಿ ಕುಂತು ಪ್ರವಚನವನ್ನು ಶ್ರವಣ ಮಾಡಿರುವಂಥ ತಮ್ಮೆಲ್ಲರಿಗೂ ಕೂಡ ಆ ಪರಮಾತ್ಮ ಬಸವೇಶ ಸಿದ್ದೇಶ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಹಾರೈಸಿ ಈ ಏಳನೇ ದಿನದ ಪ್ರವಚನದ ಕಾರ್ಯಕ್ಕೆ ಈಗ ವಚನ ಮಂಗಲ.
ಆ ಆ.